BJP ತನಗೆ ಬೇಕಾದವರಿಗೆ ದೇಶದ ಪೌರತ್ವ ಕೊಡಿಸೋದಕ್ಕೆ ಸಾಧ್ಯ ಇದೆಯಾ? ಪಶ್ಚಿಮ ಬಂಗಾಳದ BJP ನಾಯಕರು ದುಡ್ಡನ್ನ ಪಡೆದು ಹಿಂದೂ ಕಾರ್ಡನ್ನ ಹಂಚ್ತಾ ಇದ್ದಾರೆ ಅನ್ನುವಂಥ ವರದಿಗಳು ಏನನ್ನ ಸೂಚಿಸ್ತಾ ಇವೆ? SIR ಅನ್ನ ಬಿಹಾರ, ರಾಜಸ್ಥಾನ, ಬಂಗಾಳದಲ್ಲಿ ಆಕ್ರಮಣಕಾರಿಯಾಗಿ ನಡೆಸಿರುವಾಗ ನಿಜವಾಗಿಯೂ NRC ಒಳನುಸುಳುವಿಕೆ ಕಳವಳ ತೀವ್ರವಾಗಿರುವಂತಹ ಅಸ್ಸಾಂನಲ್ಲಿ ಯಾಕಿಲ್ಲ? ಒಂದ್ ಕಡೆಗೆ ಮುಸ್ಲಿಮರು ಹೆಚ್ಚಿರುವಂತಹ ಪ್ರದೇಶಗಳನ್ನ ಟಾರ್ಗೆಟ್ ಮಾಡ್ಕೊಂಡಿರುವಂತಹ BJP ಇನ್ನೊಂದ್ ಕಡೆಗೆ ತನಗ್ ಬೇಕಾದವರಿಗೆ ತಾನೇ ಪೌರತ್ವ ನೀಡೋದಕ್ಕೆ ಹೊರಟಿದೆಯಾ? ಹಿಂದೂ ಕಾರ್ಡ್ ಅಂತಂದ್ರೆ ಏನು? ಅದನ್ನ ಯಾವ ನಿಯಮದಲ್ಲಿ ಕೊಡ್ಲಾಗ್ತಾ ಇದೆ? ಪೌರತ್ವ ಅನ್ನೋದನ್ನ ರಾಷ್ಟ್ರೀಯ ಭದ್ರತೆಯ ವಿಷಯ ಅಂತ ಹೇಳ್ತಾ ಕಡೆಗೆ ಚುನಾವಣೆ ಹೊತ್ತಿನ ವ್ಯವಹಾರದ ಮಟ್ಟಕ್ಕೆ ಇಳಿಸಲಾಗಿದೆಯಾ? ಅತ್ಯಂತ ಮೂಲಭೂತ ಹಕ್ಕಾಗಿರುವಂತಹ ಪೌರತ್ವವನ್ನ ಮತ ಬ್ಯಾಂಕ್ ಆಗಿ ಬಳಸಲಾಗ್ತಾ ಇರುವಾಗ ಚುನಾವಣಾ ಆಯೋಗ ಯಾಕೆ ಮೌನವಾಗಿದೆ? ಪಶ್ಚಿಮ ಬಂಗಾಳ ಈಗ ಇಡೀ ದೇಶದ ಗಮನ ಸೆಳೆದಿದೆ. ಅಲ್ಲಿನ SIR ಆಟದ ಹಿಂದಿನ ಒಂದೊಂದೇ ಮಸಲತ್ತುಗಳ ಬಗ್ಗೆ ಬರ್ತಾ ಇರುವಂತಹ ವರದಿಗಳು ಎತ್ತಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲರಿಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಬಂಗಾಳದಲ್ಲಿ SIR ಹೆಸರಿನಲ್ಲಿ ಒಂದು ವಿಚಿತ್ರ ಆಟ ನಡೀತಾ ಇದೆ. ಒಂದು ಕಡೆಗೆ ಚುನಾವಣಾ ಆಯೋಗ ಮತದಾರರ ಪೌರತ್ವವನ್ನು ಪರಿಶೀಲಿಸೋದಿಕ್ಕೆ SIR ಅನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆಗೆ BJP Matua ಸಮುದಾಯದಿಂದ CAA form ಅನ್ನ ಭರ್ತಿ ಮಾಡೋದಕ್ಕೆ ಒತ್ತಾಯ ಮಾಡ್ತಾ ಇದೆ. ಇದಲ್ಲದೆ ಹಿಂದೂ ಕಾರ್ಡ್ಗಳು ಅಂತ ಕರೆಯಲ್ಪಡುವಂತಹ ಗುಲಾಬಿ ಮತ್ತೆ ಹಳದಿ ಕಾರ್ಡ್ಗಳನ್ನ ವಿತರಣೆ ಮತ್ತೆ ಅವುಗಳಿಗೆ ಶುಲ್ಕ ಹಾಕ್ತಾ ಇರುವಂತಹ ವರದಿಗಳಿವೆ. SIR ಜೊತೆಗೆ CAA form ಭರ್ತಿ ಕ್ಯಾಂಪ್ಗಳನ್ನ ನಡೆಸೋದಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡ್ಬೇಕಲ್ವಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ SIR ಹೊತ್ತಿನಲ್ಲಿ ಬಿಹಾರದಲ್ಲಿ ಯಾಕೆ CAA camp ನಡೀಲಿಲ್ಲ? ಹಾಗಾದ್ರೆ ಬಂಗಾಳದಲ್ಲಿ ಆ ಅಭಿಯಾನದ ಅರ್ಥ ಏನು? ಚುನಾವಣಾ ಆಯೋಗ ತೆರಿಗೆದಾರರ ಹಣವನ್ನ ಬಳಸಿಕೊಂಡು SIR ಅನ್ನ ನಡೆಸ್ತಾ ಇದ್ರೆ ಮತದಾರರ ಪಟ್ಟಿಯಿಂದ ಯಾರ ಹೆಸರು ಅಳಿಸಿ ಹೋಗ್ದಾಗೆ ನೋಡ್ಕೊಳ್ಳೋದಿಕ್ಕೆ BJP ಹಣ ವಸೂಲಿ ಮಾಡ್ತಾ ಇದೆಯಾ? ಇದು ಮತದಾರರ ಪಟ್ಟಿ ಸಿದ್ಧಪಡಿಸುವಂತಹ ಪ್ರಕ್ರಿಯೆನಾ ಅಥವಾ ಹಣ ಮಾಡುವಂತಹ ಕಾರ್ಯಾಚರಣೆನಾ? The Hindu, Indian express ಮತ್ತೆ the wire ವರದಿಗಳು ಹಣಕ್ಕಾಗಿ ಇಂತಹ ಕಾರ್ಡ್ಗಳನ್ನ ವಿತರಿಸಲಾಗ್ತಾ ಇದೆ ಅನ್ನುವಂಥ ವರದಿಗಳನ್ನ ಪ್ರಕಟಿಸಿವೆ. BJP ಮತ್ತೆ ಅದರ ಅಂಗಸಂಸ್ಥೆಗಳು ಇದರಲ್ಲಿ ಭಾಗಿಯಾಗಿವೆ ಅನ್ನುವಂಥ ವರದಿಗಳು ಹೇಳ್ತಾ ಇವೆ. ಇದು ಯಾವ ಕಾನೂನಿನ ಅಡಿಯಲ್ಲಿ ನಡೀತಾ ಇದೆ? ಹಣಕ್ಕಾಗಿ ಧಾರ್ಮಿಕ ಕಾರ್ಡ್ಗಳನ್ನ ವಿತರಿಸಲಾಗ್ತಾ ಇದೆ ಅಂತ ಮಮತಾ ಬ್ಯಾನರ್ಜಿ ಅವರು ಆರೋಪ ಮಾಡಿದ್ದಾರೆ. BJP ಸಂಸದ ಶಾಂತನು ಠಾಕೂರ್ ಅವರ ಸಹೋದರ ಸುಬ್ರತೋ ಠಾಕೂರ್ ಸಹ ಹಣವನ್ನ ಪಾವತಿಸಿದಾಗಿ ಒಪ್ಕೊಂಡಿರೋದನ್ನ ವರದಿಗಳು ಉಲ್ಲೇಖ ಮಾಡಿವೆ. CAA ಅಡಿಯಲ್ಲಿ ಪೌರತ್ವ ನೀಡುವಂತಹ ಈ ಪ್ರಕ್ರಿಯೆಯನ್ನ SIR ಗಿಂತನೂ ಮೊದಲೇ ಪೂರ್ಣಗೊಳಿಸಬೇಕಾಗಿತ್ತಲ್ವಾ? ಭಾರತದಲ್ಲಿ ಕಾನೂನು 2.5 ವರ್ಷಗಳಿಂದ ಜಾರಿಯಲ್ಲಿರುವಾಗ ಅದ್ರ ಬಗ್ಗೆ ಯಾಕೆ ಪ್ರಚಾರ ನಡೀಲಿಲ್ಲ?
SIR ಅಭಿಯಾನದ ನಡುವೆ BJP ಸಿಎಎ ಅಭಿಯಾನವನ್ನ ಹೇಗೆ ಪ್ರಾರಂಭಿಸೋದಕ್ಕೆ ಸಾಧ್ಯ ಆಯಿತು? ನವೆಂಬರ್ 25ರಂದು ಮಮತಾ ಬ್ಯಾನರ್ಜಿ ಅವರು ಮತುವಾ ಸಮುದಾಯದ ಪ್ರಾಬಲ್ಯ ಇರುವಂತಹ ಪ್ರದೇಶವಾದಂತಹ ಬಂಗಾವ್ನಲ್ಲಿ ಮೆರವಣಿಗೆಯನ್ನ ನಡೆಸಿದ್ರು. ಮತುವಾ ಸಮುದಾಯವನ್ನ ಗುರಿಯಾಗಿಸೋದಿಕ್ಕೆ ಈ SIR ಅನ್ನ ರೂಪಿಸಲಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಧಾರ್ಮಿಕ ಕಾರ್ಡ್ ಇದ್ರೆ ಮತದಾನದ ಹಕ್ಕು ಮತ್ತೆ ಪೌರತ್ವವನ್ನ ನೀಡೋದಾಗಿ ಚುನಾವಣಾ ಆಯೋಗ ಎಲ್ಲೂ ಕೂಡ ಲಿಖಿತವಾಗಿ ಹೇಳಿಲ್ಲ ಅಂತ ಮಮತಾ ಅವರು ಮತುವಾ ಸಮುದಾಯಕ್ಕೆ ತಿಳಿಸಿ ಹೇಳಿದ್ದಾರೆ. ಇನ್ನು ಈ ಜನರು ಜನರ ಧಾರ್ಮಿಕ ಗುರುತಿನೊಂದಿಗೆ ಆಟ ಆಡ್ತಾ ಇದ್ದಾರಾ? ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಈ ರೀತಿಯಲ್ಲಿ ಯಾರಾದ್ರೂ ರಾತ್ರೋರಾತ್ರಿ ಪೌರತ್ವವನ್ನ ಪಡಿಬಹುದು ಮತ್ತೆ SIR ಪಟ್ಟಿಯಲ್ಲಿ ಸೇರಬಹುದಾ? ಹಾಗಾದ್ರೆ 2003ರ ಮತದಾರರ ಪಟ್ಟಿ ಮತ್ತೆ 2002ರ ಮತದಾರರ ಪಟ್ಟಿಯಲ್ಲಿ ಹೆಸರಿರ್ಬೇಕು ಅನ್ನೋದ್ರ ಬಗ್ಗೆ ಯಾಕೆ ಚರ್ಚೆ ನಡೀತಾ ಇದೆ? ಅಂತಹ ಷರತ್ತುಗಳು ಮತ್ತೆ ನಿಯಮಗಳ ಅರ್ಥ ಏನು ಹಾಗಾದ್ರೆ? The wire ಪ್ರಕಾರ ಕೇಂದ್ರ ಸಚಿವ ಶಾಂತನು ಠಾಕೂರ್ ಗುಲಾಬಿ ಕಾರ್ಡ್ಗಳನ್ನ ವಿತರಿಸ್ತಾ ಇದ್ರೆ, ಅವ್ರ ಸಹೋದರ BJP ಶಾಸಕ ಸುಬ್ರತೋ ಠಾಕೂರ್ ಹಳದಿ ಕಾರ್ಡ್ಗಳನ್ನ ವಿತರಿಸ್ತಾ ಇದ್ದಾರೆ. ಇಬ್ರು ಕೂಡ ಇದು ಮತುವಾ ಕಾರ್ಡ್ ಅಂತ ಹೇಳ್ಕೊಳ್ತಾರೆ ಮತ್ತೆ ಅವರ ಹಿಂದೂ ಗುರುತನ್ನ ದೃಢಪಡಿಸ್ತಾರೆ. ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಶಾಂತನು ಠಾಕೂರ್ ಹೇಳಿರೋದನ್ನ the wire ವರದಿ ಉಲ್ಲೇಖ ಮಾಡಿದೆ. ಯಾರಾದ್ರೂ ಈ ರೀತಿ ತಮ್ಮ ಹೆಸರುಗಳನ್ನ SIR ಸೇರಿಸಬಹುದಾ? ಚುನಾವಣಾ ಆಯೋಗ ಆ ರೀತಿ ಹೇಳದೇ ಇರುವಾಗ BJP ಈಗ ಯಾವ ಆಧಾರದ ಮೇಲೆ ಅಂಥ ಕಾರ್ಡ್ಗಳನ್ನ ವಿತರಿಸ್ತಾ ಇದೆ? ಟೆಲಿಗ್ರಾಫ್ ವರದಿಯ ಪ್ರಕಾರ ಬಾಂಗ್ಲಾದೇಶದ ಹಿಂದೂ ನಿರಾಶ್ರಿತರಿಗೆ ಸಿಎಎ ಫಾರಂ ಅನ್ನು ಭರ್ತಿ ಮಾಡೋದಕ್ಕೆ ನೆರವಾಗೋದಕ್ಕೆ ಬಂಗಾಳದ 17 ಜಿಲ್ಲೆಗಳಲ್ಲಿ 700 ಕ್ಯಾಂಪ್ಗಳನ್ನು ಸ್ಥಾಪಿಸೋದಾಗಿ BJP ಹೇಳಿದೆ. BJP ಸನಾತನ ಹಿಂದೂ ಸಂಘಟನೆಗಳೊಂದಿಗೆ ರಾಜ್ಯಾದ್ಯಂತ ಕನಿಷ್ಠ 700 ಸಿಎಎ ಕ್ಯಾಂಪ್ಗಳನ್ನ ಯೋಜಿಸಲಾಗುತ್ತೆ ಅಂತ ಎಕನಾಮಿಕ್ ಟೈಮ್ಸ್ ವರದಿ ಮಾಡಿದೆ. ಹೆಚ್ಚಿನ ಶಿಬಿರಗಳು ಮತುವಾ ಸಮುದಾಯದ ಪ್ರಾಬಲ್ಯ ಇರುವಂತಹ ಪ್ರದೇಶಗಳಲ್ಲಿ ಅಥವಾ ಬಾಂಗ್ಲಾದೇಶದ ಗಡಿಯಲ್ಲಿರುವಂತಹ ಜಿಲ್ಲೆಗಳಲ್ಲಿವೆ ಅಂತ ವರದಿಯಾಗಿದೆ. ವರದಿಗಳ ಪ್ರಕಾರ BJP ತನ್ನ ಅಂಗಸಂಸ್ಥೆಗಳು, ನಾಯಕರು ಮತ್ತೆ ಕಾರ್ಯಕರ್ತರಿಗೆ ಈ ಶಿಬಿರಗಳಿಗಾಗಿ ಔಪಚಾರಿಕವಾಗಿ ತರಬೇತಿಯನ್ನ ನೀಡಿದೆ. ತರಬೇತಿ ಪಡೆದ ನಂತರ ಅವರು ತಮ್ಮ ತಮ್ಮ ಪ್ರದೇಶಗಳಿಗೆ ಹೋಗಿ ಲಕ್ಷಾಂತರ ಹಿಂದೂ ನಿರಾಶ್ರಿತರಿಗೆ SIR ಗಿಂತನೂ ಮೊದಲು ಪೌರತ್ವ ಪ್ರಮಾಣ ಪತ್ರ ಫಾರ್ಮ್ ಅನ್ನ ಭರ್ತಿ ಮಾಡಿ ಸಲ್ಲಿಸೋದಕ್ಕೆ ಸಹಾಯ ಮಾಡುವಂತೆ ಸೂಚಿಸಲಾಯಿತು. BJP July ಮತ್ತೆ ಆಗಸ್ಟ್ನಲ್ಲಿನೇ ಅಂತಹ ಶಿಬಿರಗಳನ್ನ ಪ್ರಾರಂಭ ಮಾಡ್ತು ಅನ್ನೋ ವರದಿಗಳು ಕೂಡ ಇವೆ. ಟೈಮ್ಸ್ ಆಫ್ ಇಂಡಿಯಾ ವರದಿಯ ಪ್ರಕಾರ ಲೋಕಸಭಾ ಚುನಾವಣೆಗೂ ಮುನ್ನ ಬಂಗಾಳದಲ್ಲಿ ಇದೇ ರೀತಿಯ ಶಿಬಿರಗಳನ್ನು ಸ್ಥಾಪಿಸಲಾಗಿತ್ತು, ಆದ್ರೆ ಅವು ವಿಫಲ ಆದವು. ಹಾಗಾದ್ರೆ SIR ಕಾರಣದಿಂದಾಗಿ ಈ ಶಿಬಿರದ ಮಹತ್ವ ಹೆಚ್ಚಾಗಿದೆಯಾ? ಈ SIR ಬಗ್ಗೆ ಮತುವಾ ಸಮುದಾಯದಲ್ಲಿ ಇರುವಂತಹ ಭೀತಿಯನ್ನ ಸಿಎಎ ಫಾರಂ ಭರ್ತಿ ಮಾಡಿಸುವ ಮೂಲಕ ತಣ್ಣಗಾಗಿಸಲಾಗ್ತಾ ಇದೆಯಾ? ಫಾರ್ಮ್ಗಳನ್ನ ಭರ್ತಿ ಮಾಡೋದಕ್ಕೆ ಹಣವನ್ನ ಕೇಳಲಾಗ್ತಾ ಇರೋದ್ರ ಬಗ್ಗೆಯೂ ಕೂಡ ವರದಿಗಳು ಹೇಳಿವೆ. 800 ರೂಪಾಯಿ ಶುಲ್ಕವನ್ನ ವಿಧಿಸಲಾಗ್ತಾ ಇರೋದ್ರ ಬಗ್ಗೆ ಆ ಒಂದು ವರದಿಗಳು ಉಲ್ಲೇಖ ಮಾಡಿವೆ. ಹಣ ಪಾವತಿಸುವ ಮೂಲಕ ಪೌರತ್ವವನ್ನು ಖಾತ್ರಿಪಡಿಸಬಹುದಾ? ಮತುವಾ ಸಮುದಾಯದ ಅಸಹಾಯಕತೆಯನ್ನ BJP ಹಣ ಮಾಡೋದಕ್ಕೆ ಬಳಸ್ಕೊಳ್ತಾ ಇದೆ ಅಂತ TMC ಆರೋಪ ಮಾಡಿದೆ ಇಲ್ಲಿ. ಅಂದ್ರೆ ವರದಿಗಳ ಪ್ರಕಾರ ಶಿಬಿರ ನಡೆಸುವವರು ಅಫಿಡೇವಿಟ್ಗೆ 300 ರೂಪಾಯಿ ಅಂತ ಕೇಳ್ತಾರೆ. ಫಾರಂ ಭರ್ತಿ ಮಾಡೋದಕ್ಕೆ 250 ರೂಪಾಯಿ ಶುಲ್ಕವನ್ನ ವಿಧಿಸಲಾಗುತ್ತೆ ಮತ್ತೆ ಫಾರ್ಮ್ಗೆ 50 ರೂಪಾಯಿನ ತೆಗೆದುಕೊಳ್ಳಲಾಗ್ತಾ ಇದೆ. ಹೆಚ್ಚುವರಿಯಾಗಿ 100 ರೂಪಾಯಿಗೆ ಹಿಂದೂ ಪ್ರಮಾಣ ಪತ್ರ ಮತ್ತೆ 100 ರೂಪಾಯಿಗೆ ಮತುವಾ ಕಾರ್ಡ್ ಅನ್ನ ನೀಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಈ ಕಾರ್ಡ್ಗಳನ್ನ ಒಪ್ಪೋದಿಲ್ಲ, ಅದಕ್ಕೂ ಮತದಾರರ ಕಾರ್ಡ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ದಾರೆ.
ಮತುವಾ ಸಮುದಾಯದ TMC ಬೆಂಬಲಿಗರು 2002ರ ಮತದಾರರ ಪಟ್ಟಿಯನ್ನ SIRಗೆ ಆಧಾರವಾಗಿ ಬಳಸಬಹುದು ಅಂತ ಪ್ರತಿಭಟಿಸಿ ಉಪವಾಸ ಸತ್ಯಾಗ್ರಹವನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥ ವರದಿ ಕೂಡ ಇದೆ. ಇನ್ನು ತಮ್ಮ ಮತದಾನದ ಹಕ್ಕನ್ನ ಕಳೆದುಕೊಳ್ಳಬಹುದು ಅನ್ನೋದು ಅವ್ರ ಭಯ ಆಗಿದೆ. ಆ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ BJP ಶಿಬಿರ ನಡೀತಾ ಇದೆ ಅಂತ ವರದಿ ಇದೆ. ದಿ ಹಿಂದೂ ವರದಿಯ ಪ್ರಕಾರ BJP ಸಚಿವ ಶಾಂತನು ಠಾಕೂರ್ ಮತುವಾ ಸಮುದಾಯದ ಹೆಸರುಗಳನ್ನ ಹೊಸ ಮತದಾರರ ಪಟ್ಟಿಯಿಂದ ತೆಗೆದುಹಾಕದಂತೆ ಚುನಾವಣಾ ಆಯೋಗಕ್ಕೆ ಮನವಿ ಮಾಡೋದಾಗಿ ಹೇಳಿದ್ದಾರೆ. ನಾಗರಿಕರಲ್ಲದವರ ಹೆಸರುಗಳನ್ನ ತೆಗೆದುಹಾಕೋದಿಕ್ಕೇನೆ ಈ SIR ಇದೆ ಅನ್ನೋದಾದ್ರೆ ಅವ್ರ ಹೆಸರು ತೆಗಿಬಾರದು ಅಂತ BJP ಹೇಗೆ ಒತ್ತಾಯ ಮಾಡುತ್ತೆ? ಈ ಹಿಂಬಾಗಿಲಿನ ವ್ಯವಹಾರ ಏನು ಮತ್ತೆ ಯಾಕೆ ನಡೀತಾ ಇದೆ ಈಗ? ಮತುವಾ ಸಮುದಾಯದವರ ಪೌರತ್ವಕ್ಕೆ ಯಾವ ಪ್ರಮಾಣ ಪತ್ರಗಳು ಬೇಕಾಗುತ್ತವೆ? CAA ಫಾರ್ಮ್ಗಳನ್ನ ಭರ್ತಿ ಮಾಡೋದಿಕ್ಕೆ BJP ಯಾಕೆ ಒತ್ತಾಯ ಮಾಡ್ತಿದೆ? ಇದ್ರ ಬಗ್ಗೆ ಜ್ಞಾನೇಶ್ ಕುಮಾರ್ ಅವರ ಅಭಿಪ್ರಾಯ ಏನು? ಈ ಒಳನುಸುಳುವಿಕೆಯ ರಾಜಕೀಯವನ್ನ ಧಾರ್ಮಿಕ ಆಧಾರದ ಮೇಲೆ ವಿಂಗಡಿಸಲಾಗಿದೆಯಾ? ಬಿಹಾರದಲ್ಲಿ ಒಳನುಸುಳುವಿಕೆ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯವನ್ನ ಹೆಸರಿಸದೇನೆ ಗುರಿಯಾಗಿಸಲಾಯಿತು. ಆದ್ರೆ ಈ BJP ಪಾಲಿಗೆ ಬಂಗಾಳದಲ್ಲಿ ಬಾಂಗ್ಲಾದೇಶದ ಹಿಂದೂಗಳು ನಿರಾಶ್ರಿತರು ಮತ್ತೆ ಮುಸ್ಲಿಮರು ಒಳನುಸುಳುವವರು. ಈ ರಾಜಕೀಯ ಚಳವಳಿ ಪ್ರಾರಂಭವಾದ ಅಸ್ಸಾಂನಲ್ಲಿ ನಿರ್ದಿಷ್ಟ ದಿನಾಂಕದ ನಂತರ ಬಾಂಗ್ಲಾದೇಶದಿಂದ ಬಂದಂಥ ಯಾರನ್ನಾದ್ರೂ ಅವರು ಹಿಂದೂ ಆಗಿರ್ಲಿ ಅಥವಾ ಮುಸ್ಲಿಂ ಆಗಿರ್ಲಿ ನುಸುಳುಕೋರರು ಅಂತ ಪರಿಗಣಿಸಲಾಗ್ತಾ ಇತ್ತು. ಆದ್ರೆ ಅಂಥ ಅಸ್ಸಾಂನಲ್ಲಿ SIR ಕೂಡ ನಡೀತಾ ಇಲ್ಲ. ಈ SIR ಪ್ರಕ್ರಿಯೆಯಿಂದ ಯಾರೊಬ್ಬರ ಹೆಸರನ್ನು ತೆಗೆದು ಹಾಕಿದ್ರು ಕೂಡ CAA ಮೂಲಕ ಅವರಿಗೆ ಮತದಾರರ ಕಾರ್ಡನ್ನು ಪಡೆಯೋದಿಕ್ಕೆ ನಾವು ಪ್ರಯತ್ನಿಸ್ತೀವಿ ಅಂತ ಮೋದಿ ಸರ್ಕಾರದ ಸಚಿವ ಶಾಂತನು ಠಾಕೂರ್ ಅವರು ಹೇಳಿದ್ದಾರೆ ಅಂತ ಹೇಳಲಾಗಿದೆ. SIR ಕಾರಣದಿಂದಾಗಿ ಮತುವಾ ಮತ್ತು ಹಿಂದೂ ಮತದಾರರು ಅಪಾಯದಲ್ಲಿರಬಹುದು ಅಂತ ನಾವು ಭಾವಿಸಿದೀವಿ. ಅವ್ರ ಹೆಸರುಗಳನ್ನ ಅಳಿಸಿದ ಹಾಗೆ CAA ಅಡಿಯಲ್ಲಿ ಪ್ರಯತ್ನಿಸಲಾಗುವುದು ಅಂತ BJP ನಾಯಕರೊಬ್ಬರು ಹೇಳಿರೋದು ವರದಿಯಾಗಿದೆ. ಅಂದ್ರೆ ಬಂಗಾಳದಲ್ಲಿ ಮತುವಾ ಸಮುದಾಯಕ್ಕೆ ಪೌರತ್ವದ ಅವಕಾಶ ಇರೋ ಹಾಗೆ ಕಾಣುತ್ತೆ. ಬಂಗಾಳದ ಹಲವಾರು ಜಿಲ್ಲೆಗಳಲ್ಲಿ BJಪಿಯವರ ರಕ್ಷಣೆ ಮುಂದಾಗಿದೆ ಈಗ. ಅದಕ್ಕಾಗಿನೇ ಮಮತಾ ಬ್ಯಾನರ್ಜಿ ಅವರು ಅಂತಹ ಕಾರ್ಡ್ಗಳಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಪೌರತ್ವದ ಪುರಾವೆ ಇಲ್ಲದ ಮತುವಾ ಸಮುದಾಯದವರ ಹೆಸರುಗಳನ್ನ ಅಳಿಸಲಾಗುತ್ತಾ ಅನ್ನೋದನ್ನ ಜ್ಞಾನೇಶ್ ಕುಮಾರ್ ಅವರು ವಿವರಿಸಬೇಕಾಗಿದೆ. ನಾಗರಿಕರಲ್ಲದ ಯಾರಾದರೂ ಕೂಡ ಅಷ್ಟು ಸುಲಭವಾಗಿ ಪೌರತ್ವವನ್ನು ಪಡಿಬಹುದಾ? ಹಾಗಾದ್ರೆ SIR ನ ಅರ್ಥ ಏನು? ಚುನಾವಣಾ ಆಯೋಗ CAA ಅಭಿಯಾನಕ್ಕೆ ತಡೆಯನ್ನ ನೀಡಬೇಕಲ್ವಾ? SIR ಈಗಾಗಲೇ ಪ್ರಾರಂಭವಾದಾಗ ಮತುವಾ ಸಮುದಾಯಕ್ಕೆ ಪೌರತ್ವ ನೀಡುವಂತಹ ಕ್ಯಾಂಪ್ಗಳನ್ನ ಯಾಕೆ ನಡೆಸಲಾಗ್ತಾ ಇದೆ? ಕಳೆದ 15 ದಿನಗಳಲ್ಲಿ CAA ಅಡಿಯಲ್ಲಿ ಬಂಗಾಳದಲ್ಲಿ ಎಷ್ಟು ಜನರಿಗೆ ಪೌರತ್ವವನ್ನು ನೀಡಲಾಗಿದೆ ಅನ್ನೋದನ್ನ ಮೋದಿ ಸರ್ಕಾರ ಬಹಿರಂಗಪಡಿಸಬೇಕಲ್ವಾ? ಇಲ್ಲಿ ಬಹಳ ಮುಖ್ಯವಾಗಿ ಇದನ್ನ BJP ಯಾಕೆ ಮಾಡ್ತಾ ಇದೆ? ಸರ್ಕಾರನೇ CAA ಶಿಬಿರಗಳನ್ನ ಯಾಕೆ ನಡೆಸಿಲ್ಲ? CAA ನಿಯಮಗಳನ್ನ ಅನುಸರಿಸಲಾಗ್ತಾ ಇದೆಯಾ ಅಥವಾ ಫಾರ್ಮ್ಗಳನ್ನ ತರಾತುರಿಯಲ್ಲಿ ಭರ್ತಿ ಮಾಡಲಾಗ್ತಾ ಇದೆಯಾ? ಈ ಕಾನೂನಿನಡಿಯಲ್ಲಿ ಜನರಿಗೆ ಯಾವುದೇ ರೀತಿಯಲ್ಲಿ ಪೌರತ್ವವನ್ನು ನೀಡಲಾಗ್ತಾ ಇದೆಯಾ? ಮೋದಿ ಸರ್ಕಾರ 2020ರಲ್ಲಿ CAA ಕಾನೂನನ್ನು ಅಂಗೀಕರಿಸಿತು. ಆದ್ರೆ ಅದರ ಅನುಷ್ಠಾನಕ್ಕೆ 4 ವರ್ಷಗಳಷ್ಟು ತಡ ಮಾಡ್ತು. ವಿರೋಧ ಪಕ್ಷಗಳು ಪ್ರತಿ ವರ್ಷ ನೆನಪಿಸ್ತಾನೆ ಬಂದಿವೆ ಮತ್ತು ಈಗ ಅದು ಜಾರಿಗೆ ಬಂದು 2.5 ವರ್ಷಗಳಾಗಿವೆ. ಈ ವರ್ಷದ ಏಪ್ರಿಲ್ನಲ್ಲಿ TMC ಸಂಸದೆ ಸುಷ್ಮಿತಾ ದೇವ್ ಒಂದು ವರ್ಷದಲ್ಲಿ ಪೌರತ್ವ ಕಾಯ್ದೆಯಡಿ ಕೇವಲ 350 ಜನರಿಗೆ ಮಾತ್ರನೇ ಪೌರತ್ವವನ್ನ ನೀಡಲಾಗಿದೆ ಅನ್ನೋದು ನಿಜಾನ ಅಂತ ಮೋದಿ ಸರ್ಕಾರವನ್ನ ಕೇಳಿದಾಗ ಸರ್ಕಾರ ನಿಖರ ಸಂಖ್ಯೆಯನ್ನ ನೀಡೋದಿಕ್ಕೆ ಸಾಧ್ಯ ಆಗಲಿಲ್ಲ. ರಾಜ್ಯಸಭೆಯಲ್ಲಿ ನೀಡಿದಂಥ ಪ್ರತಿಕ್ರಿಯೆಯಲ್ಲಿ ಗೃಹ ಖಾತೆ ರಾಜ್ಯ ಸಚಿವರು ಸಾವಿರಾರು ಜನರಿಗೆ ಪೌರತ್ವ ನೀಡಲಾಗಿದೆ ಅಂತ ಹೇಳಿದ್ರು. ಆದ್ರೆ ಪೌರತ್ವ ಪಡೆದಂಥ ಜನರ ಸಂಖ್ಯೆಯನ್ನ ಇಲ್ಲಿ ಬಹಿರಂಗಪಡಿಸಲಿಲ್ಲ. ಈಗ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು SIR ಜೊತೆಗೆ ಸಿಎಎ ಶಿಬಿರಗಳನ್ನ ನಡೆಸಬಹುದಾ, SIR ಹೊತ್ನಲ್ಲೇ ಯಾರಿಗಾರು ಪೌರತ್ವವನ್ನ ನೀಡಬಹುದಾ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗಿದೆ. ಅಸ್ಸಾಂನಲ್ಲಿ SIR ನಡೆಸದೇ ಇರೋದಕ್ಕೆ ಇದೇ ಕಾರಣ ಅನ್ನೋದನ್ನ ಮೋದಿ ಸರ್ಕಾರ ಮೊದಲು ವಿವರಿಸಬೇಕು. ಅಲ್ಲಿ ವಿಶೇಷ ಪರಿಷ್ಕರಣೆಯನ್ನ ನಡೆಸಲಾಗ್ತಾ ಇದೆ, SIR ಅನ್ನ ನಡೆಸಲಾಗ್ತಾ ಇಲ್ಲ. ಅಸ್ಸಾಂನಲ್ಲಿ ಮಾತ್ರ ಅಲ್ಲ, ಬಾಂಗ್ಲಾದೇಶದ ಗಡಿಯಲ್ಲಿರುವಂತಹ ತ್ರಿಪುರ ಮತ್ತೆ ಮೇಘಾಲಯದಲ್ಲೂ ಕೂಡ SIR ನಡೆಸಲಾಗ್ತಾ ಇಲ್ಲ. ಜಮ್ಮು ಕಾಶ್ಮೀರದಲ್ಲೂ ಕೂಡ ಇದನ್ನ ನಡೆಸಲಾಗ್ತಾ ಇಲ್ಲ. ಬಾಂಗ್ಲಾದೇಶ ಮತ್ತೆ ಮ್ಯಾನ್ಮಾರ್ನೊಂದಿಗೆ ಗಡಿಗಳನ್ನ ಹಂಚಿಕೊಂಡಿರುವಂತಹ 9 ರಾಜ್ಯಗಳಿವೆ. ಮಿಜೋರಾಂ, ಮಣಿಪುರ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ, ಅಸ್ಸಾಂ, ತ್ರಿಪುರ, ಮೇಘಾಲಯ ಮತ್ತೆ ಪಶ್ಚಿಮ ಬಂಗಾಳ. ಈ ಪೈಕಿ ಬಂಗಾಳವನ್ನ ಹೊರತುಪಡಿಸಿ ಬೇರೆ ಎಲ್ಲಿಯೂ ಕೂಡ SIR ಅನ್ನ ನಡೆಸ್ತಾ ಇಲ್ಲ. ಚುನಾವಣಾ ಆಯೋಗದ SIR ಉದ್ದೇಶ ಅಮಿತ್ ಶಾ ಅವರ ಸೂಚನೆಗಳ ಮೇರೆಗೆ ನಿಗದಿಯಾಗ್ತಾ ಇದೆ ಅನ್ನುವಂಥ ಆರೋಪವನ್ನು ಇದು ಪುಷ್ಟೀಕರಿಸುತ್ತೆ. SIR ಉದ್ದೇಶ ಸರಿಯಾಗಿದ್ರೆ ಮೊದಲು ರೋಹಿಂಗ್ಯಾಗಳು ಬರುವಂತಹ ರಾಜ್ಯದಲ್ಲಿ ಇದಾಗಬೇಕಾಗಿತ್ತು. ಬಂಗಾಳ ಮ್ಯಾನ್ಮಾರ್ನೊಂದಿಗೆ ತನ್ನ ಗಡಿಯನ್ನ ಹಂಚಿಕೊಳ್ಳೋದಿಲ್ಲ. ಹಾಗಾದ್ರೆ ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲದಂಥ ಈ SIR ಇಲ್ಲಿ ಯಾಕೆ ನಡೀತಾ ಇದೆ? 15 ದಿನಗಳ ಹಿಂದೆ ಬಾಂಗ್ಲಾದೇಶಗಳು ತ್ರಿಪುರಾದಲ್ಲಿ ಸಿಕ್ಬಿದ್ರು, ರೋಹಿಂಗ್ಯಾಗಳು ಅಸ್ಸಾಂನಲ್ಲಿ ಸಿಕ್ಬಿದ್ರು. ಆದ್ರೆ ಬಿಹಾರದಲ್ಲಿ ಒಳನುಸುಳುಕೋರರು ಕಂಡು ಬಂದ್ರು ಅಥವಾ ಇಲ್ವೋ? ಆದ್ರೆ ಅದರ ನಂತರವೂ ಕೂಡ ಪ್ರಧಾನಿ ಮೋದಿಯವರು ಮತ್ತೆ ಗೃಹ ಸಚಿವ ಅಮಿತ್ ಶಾ ಅವರು ಈ ಒಳನುಸುಳುವಿಕೆ ವಿಷಯವನ್ನ ಎತ್ತುತ್ತಾನೆ ಇದ್ರು. ಇಲ್ಲಿ ಅಂತಿಮ ಪಟ್ಟಿ ಬಂದಾಗ ಚುನಾವಣಾ ಆಯೋಗ ಯಾಕೆ ಮೌನವಾಗಿತ್ತು? ಅಕ್ಟೋಬರ್ 27ರಂದು 9 ರಾಜ್ಯಗಳು ಮತ್ತೆ 3 ಕೇಂದ್ರಾಡಳಿತ ಪ್ರದೇಶಗಳಿಗೆ SIR ಆದೇಶವನ್ನು ಹೊರಡಿಸಿದಾಗ ಅಸ್ಸಾಂನ ಹೆಸರನ್ನ ಅದರಲ್ಲಿ ಸೇರಿಸಲಾಗಿಲ್ಲ. ಭಾರತೀಯ ಪೌರತ್ವ ಕಾಯ್ದೆ ಅಸ್ಸಾಂಗೆ ಪ್ರತ್ಯೇಕ ಪೌರತ್ವ ಪರಿಶೀಲನೆಯನ್ನು ಒದಗಿಸುತ್ತೆ. ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ಅಲ್ಲಿನ ಪೌರತ್ವ ಪರಿಶೀಲನಾ ಕಾರ್ಯ ಪೂರ್ಣಗೊಳ್ಳುವಂತ ಹಂತದಲ್ಲಿದೆ. ನುಸುಳುಕೋರರು ನಾಗರಿಕರಾಗಿದ್ದಾರೆ ಅಂತ ಹೇಳಿಕೊಂಡು ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ NRC ನಡೆಸೋದಿಕ್ಕೆ ಅಸ್ಸಾಂನಲ್ಲಿ ಸಾವಿರಾರು ಕೋಟಿ ರೂಪಾಯಿನ ಖರ್ಚು ಮಾಡಲಾಯಿತು. ಪಟ್ಟಿ ಬಿಡುಗಡೆ ಮಾಡಿದಾಗ BJP ಅದನ್ನು ಸ್ವೀಕರಿಸೋದಕ್ಕೆ ನಿರಾಕರಿಸ್ತು. ಅಂದ್ರೆ BJP ಅದು ಬಯಸಿದ್ರೆ ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ನಡೆಸಲಾದಂತಹ NRC ತಿರಸ್ಕರಿಸಬಹುದು. ಆದ್ರೆ ಕಾಂಗ್ರೆಸ್ ಅಥವಾ TMC ಚುನಾವಣಾ ಆಯೋಗದ SIR ಅನ್ನ ಪ್ರಶ್ನೆ ಮಾಡಿದಾಗ ಅದನ್ನ ಚುನಾವಣಾ ಆಯೋಗದ ಮೇಲಿನ ದಾಳಿ ಅಥವಾ ಪ್ರಜಾಪ್ರಭುತ್ವದ ಮೇಲಿನ ದಾಳಿ ಅಂತ ಹೇಳಲಾಗತ್ತೆ. ಬಂಗಾಳದಿಂದ ಒಳನುಸುಳುಕೋರರನ್ನ ಹೊರ ಹಾಕೋದಿಕ್ಕೆ SIR ನಡೆಸಲಾಗ್ತಾ ಇದ್ರೆ ಅಸ್ಸಾಂನಲ್ಲಿ ಅದನ್ನ ಯಾಕೆ ನಡೆಸ್ತಾ ಇಲ್ಲ ಅಂತ ಕೇಳೋದು ತಪ್ಪಾಗಿದ್ರೆ? ಚುನಾವಣಾ ಆಯೋಗ ಪೌರತ್ವದ ಹೆಸರಿನಲ್ಲಿ ಮತದಾರರನ್ನ ಪರಿಶೀಲಿಸ್ತಾ ಇರುವಾಗ ಬಂಗಾಳದಲ್ಲಿ BJP ಪೌರತ್ವ ನೀಡುವಂತಹ ಅಭಿಯಾನ ನಡೆಸ್ತಾ ಇರೋದು ದೇಶಕ್ಕೆ ಗೊತ್ತಿದೆಯಾ? BJP ಯಾರಿಗ್ ಬೇಕಾದ್ರೂ ಪೌರತ್ವವನ್ನು ಕೊಡಿಸಬಹುದು ಅನ್ನೋದಾದ್ರೆ ಇದೆಂಥ ರಾಜಕೀಯ ತರ್ಕ ಇದು? ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.